ಬೆಂಗಳೂರಿನ ಕಾಚೋಹಳ್ಳಿ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಗುರುಪೂರ್ಣಿಮೆಯ ಪ್ರಯುಕ್ತ ಇಂದು 10ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಶ್ರೀ ಶಿರಡಿ ಸಾಯಿಬಾಬಾರವರಿಗೆ ವಿಶೇಷ ಪೂಜೆ, ಅಲಂಕಾರ ಮತ್ತು ಆರತಿ ಹಾಗೂ ಗಣಹೋಮ, ಗುರುಗಾಯತ್ರಿ ಹೋಮ ಹಾಗೂ ಲಕ್ಷ್ಮೀನಾರಾಯಣ ಹೋಮ ಹಾಗೂ ಶ್ರೀ ಸಾಯಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಶ್ರೀ YS ಪಾಂಡುರಂಗನವರು ನೆರವೇರಿಸಿದರು. ಪೂರ್ಣಾಹುತಿ ಮತ್ತು ಮಹಾಮಂಗಳಾರತಿ. ಮಹಾದ್ವಾರದಲ್ಲಿ ಬಾಬಾರವರ ಕಲಾಕೃತಿ ಮೂರ್ತಿಯನ್ನ ಶ್ರೀ ಗಣಪತಿ ವ್ಯವಸ್ಥಾಪಕರು ಸಂಸ್ಕೃತಿ ಸಂಸ್ಕೃತ ಪ್ರತಿಷ್ಠಾನ ಅವರಿಂದ ಅನಾವರಣಗೊಳಿಸಲಾಯಿತು. ಹಾಗೂ ಸರಿಯಾಗಿ 12:30ಕ್ಕೆ ಸರಿಯಾಗಿ ಮಹಾಮಂಗಳಾರತಿ ಹಾಗೂ ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು. ಆಗಮಿಸಿದ ನೂರಾರು ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು. ಹಾಗೂ ಪ್ರಸಿದ್ಧ ಗಾಯಕರಾದ ಶ್ರೀ ಶಿವಕುಮಾರಜಿ ಮಹಂತರು ಹಾಗೂ ವೃಂದದವರಿಂದ ದೇವರ ನಾಮಗಳು ಹಾಗೂ ಸಂಗೀತ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ದೇವಸ್ಥಾನದ ಅರ್ಚಕ ಹಾಗೂ ಆಡಳಿತ ವೃಂದ ಮತ್ತು ದೇವಸ್ಥಾನದ ಟ್ರಸ್ಟಿಗಳು ಹಾಗೂ ಕಾರ್ಯಕರ್ತರು, ಪ್ರಧಾನ ಅರ್ಚಕರು ಹಾಗೂ ನೂರಾರು ಭಕ್ತಾದಿಗಳು ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಶ್ರೀ YS ಪಾಂಡುರಂಗರವರು ನಮ್ಮ ವಾಹಿನಿಯ ಮುಖಾಂತರ ಕಾರ್ಯಕ್ರಮದ ಕುರಿತು ಮಾಹಿತಿ ನೀಡಿದರು.
महाराज की जय. ಅಕ್ಷಯ ಕ್ಷೇತ್ರ ಕಾಚೋಹಳ್ಳಿ ಶ್ರೀ ಶಿರಡಿ ಸಾಯಿಬಾಬಾ ದೇವಸ್ಥಾನ. ಇಲ್ಲಿ 10 ವರ್ಷಗಳು ಆಯಿತು ದೇವರ ಒಂದು ಪ್ರತಿಷ್ಠಾಪನೆ ಆಗಿ. 10 ವರ್ಷಗಳಿಂದ ಸತತವಾಗಿ ಪ್ರತಿ ವರ್ಷವೂ ಗುರುಪೂರ್ಣಿಮೆ ಆಚರಿಸ್ತಾ ಬಂದಿದ್ದೇವೆ. ಗುರುಪೂರ್ಣಿಮೆ ಆಚರಿಸ್ತಾ ಬಂದಿದ್ದೇವೆ. ಇಲ್ಲಿ ಅನೇಕ ಭಕ್ತಾದಿಗಳು ಪ್ರತಿ ವರ್ಷವೂ ಬಂದು ಇಲ್ಲಿ ದೇವರಿಗೆ ತಮ್ಮ ಕೈಲಾದಂಥ ಸೇವೆಗಳನ್ನೆಲ್ಲ ಮಾಡಿ, ದೇವರ ಪೂಜೆ ಮಾಡಿಸಿ, ಮತ್ತು ಅವರವರ ಒಂದು ಕಷ್ಟಗಳ ಪರಿಹಾರಕ್ಕಾಗಿ ದೇವರನ್ನು ಬೇಡ್ಕೊಳ್ತಾರೆ. ಹಾಗೆಯೇ ಇಲ್ಲಿ ಪ್ರತಿ ವರ್ಷವೂ ಪ್ರತಿ ಗುರುವಾರನೂ ಇಲ್ಲಿ ಪ್ರಸಾದಗಳು ಇದೆಲ್ಲನೂ ಪ್ರಾರಂಭಿಸ್ತಾ ಇದ್ದೀವಿ. ಆಮೇಲೆ ಇಲ್ಲಿ 10 ವರ್ಷಗಳಿಂದ ಕೂಡ ಏನೊಂದು ಸಮಸ್ಯೆ ಇಲ್ಲದೆ ದೇವರ ದಯೆಯಿಂದ ಆ ಗುರು ಕೃಪೆಗೆ ಪಾತ್ರರಾಗಿ ಆ ಸಾಯಿಬಾಬಾ ಎಲ್ಲರನ್ನೂ ರಕ್ಷಣೆ ಮಾಡ್ತಾ ಎಲ್ಲರ ಭಕ್ತಾದಿಗಳ ಅಭೀಷ್ಟಗಳನ್ನೆಲ್ಲ ನೆರವೇರಿಸ್ತಾ ಇದ್ದಾನೆ. ಇಲ್ಲಿ ತುಂಬ ಚೆನ್ನಾಗಿದೆ ದೇವಸ್ಥಾನ ಮತ್ತು ಇಲ್ಲಿ ಇರುವಂತಹ ಕಮಿಟಿನಲ್ಲಿರುವಂತಹ ಮೆಂಬರ್ಸು ಎಲ್ಲರೂ ಸಹಕಾರದಿಂದ, ಆಮೇಲೆ ಗ್ರಾಮಸ್ಥರೆಲ್ಲರೂ ಸಹಕಾರದಿಂದ ಕೂಡ ಇಲ್ಲಿ ಪ್ರತಿ ವರ್ಷ ಹಾಗೂ ಪ್ರತಿ ಗುರುವಾರ ಕೂಡ ಚೆನ್ನಾಗಿ ಇಲ್ಲಿ ಕಾರ್ಯಕ್ರಮಗಳೆಲ್ಲ, ದೇವರ ಕೈಂಕರ್ಯಗಳೆಲ್ಲ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಆಮೇಲೆ ಆರತಿಗಳಿರ್ತದೆ ಪ್ರತಿ ಗುರುವಾರನೂ ಬಾಬಾಗೆ.
ಬಾಬಾಗೆ ಒಂದು ಕಾಕಡಾರತಿ ಇರುತ್ತೆ, ಆಮೇಲೆ ಮಧ್ಯಾಹ್ನ ಆರತಿ ಇರುತ್ತೆ, ಆಮೇಲೆ ಧೂಪಾರತಿ ಇರುತ್ತೆ. ರಾತ್ರಿ 9 ಗಂಟೆವರೆಗೂ ಕೂಡ ದೇವಸ್ಥಾನ ತೆರೆದಿರುತ್ತೆ. ಸೇಜಾರತಿ ಆದ ನಂತರ ಪ್ರಸಾದ ವಿನಿಯೋಗ ಆಗುತ್ತೆ. ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ದರ್ಶನ ಮಾಡಿಕೊಂಡು ದೇವರ ಕೃಪೆಗೆ ಪ್ರಾರ್ಥರಾಗಬೇಕಾಗಿ ನಾನು ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇನೆ. ನಾನು ಪಾಂಡುರಂಗ ಅಂತ ಇಲ್ಲಿ ದೇವರ ಒಂದು ಸೇವೆಯಲ್ಲಿ ನಿರತನಾಗಿದ್ದೇನೆ. ಹಾಗೆ ದೇವರ ಒಂದು ಸದಾ ಅವರ ಒಂದು ಕೃಪೆಗೆ ಎಲ್ಲರೂ ಪ್ರಾರ್ಥರಾಗಬೇಕಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆ. ಶ್ರೀ ಸಾಯಿನಾಥಾಯ ನಮಃ. ಜೈ ಶ್ರೀ ಗುರುಭ್ಯೋ ನಮಃ. ಇವತ್ತು ವಿಶೇಷವಾಗಿ ಗುರುಪೂರ್ಣಿಮಾ 10ನೇ ವರ್ಷದ ಒಂದು 10ನೇ ವರ್ಷದ ಒಂದು ಗುರುಪೂರ್ಣಿಮೆ. ಆದ್ದರಿಂದ ವಿಶೇಷವಾಗಿ ತುಂಬ ಚೆನ್ನಾಗಿ ಎಲ್ಲ ಒಂದು ಹೋಮಗಳಾಗ್ಬೋದು, ಮತ್ತು ದೇವರ ಒಂದು ಅಲಂಕಾರಗಳಾಗ್ಬೋದು, ಹಾಗೆ ಈ ಎಲ್ಲ ನಮ್ಮ ಒಂದು ಸಂಗೀತ ಕಾರ್ಯಕ್ರಮ ಆಗ್ಬೋದು, ಆಮೇಲೆ ಸತ್ಯನಾರಾಯಣ ಪೂಜೆ, ಸಾಮೂಹಿಕವಾಗಿ ಸತ್ಯನಾರಾಯಣ ಪೂಜೆ ಕೂಡ ನೆರವೇರಿಸ್ತಾ ಇದ್ದೇವೆ. ಸತ್ಯನಾರಾಯಣ ಪೂಜೆ ಕೂಡ ಆಗ್ತಾ ಇದೆ ಇಲ್ಲಿ. ಹಾಗೆ ಇವತ್ತು ಸಪ್ತಕಾರವರು ಪ್ರಸ್ತುತಪಡಿಸುವಂತಹ ಒಂದು ಸಂಗೀತ ಕಾರ್ಯಕ್ರಮ ಕೂಡ ಭಾಳ ವಿಶೇಷವಾಗಿರುತ್ತೆ. ಹಾಗೆ ಸಾಯಂಕಾಲ ಎಲ್ಲ ಮೆರವಣಿಗೆ ಕೂಡ ಚೆನ್ನಾಗಿ ಮೆರವಣಿಗೆ ಕೂಡ ಮೇಳತಾಳಗಳೊಂದಿಗೆ ಎಲ್ಲ ಜನಸಮೂಹದಿಂದ ಇಲ್ಲಿ ವಿಜೃಂಭಣೆಯಿಂದ ಮೆರವಣಿಗೆ ಕೂಡ ಆಗತ್ತೆ. ಎಲ್ಲರೂ ಸದಾ ದೇವರ ಕೃಪೆಗೆ ಪ್ರಾರ್ಥರಾಗಬೇಕಾಗಿ ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ.
ಇಂದು ಸಾಯಿಬಾಬಾರವರ ಮೂರ್ತಿ ಅನಾವರಣ ಮಾಡೋಕ್ಕೆ ಮೈತ್ರಿ ಸಂಸ್ಥಾನ ಸಂಸ್ಕೃತಿ ಪ್ರಸ್ಥಾನದವರು ಗಣಪತಿ ಹೆಗಡೆಯವರು ಕೂಡ ಬಂದಿದ್ದಾರೆ. ಇವತ್ತು ನಮಗೆ, ನಮ್ಮ ದೇಶಕ್ಕೆ, ನಮ್ಮ ಸನಾತನ ಧರ್ಮಕ್ಕೆ ಅತ್ಯಂತ ದೊಡ್ಡ ದಿವಸ ಇದು. ಗುರುಪೂರ್ಣಿಮೆ ಅಂದರೆ ವ್ಯಾಸ ಪೂರ್ಣಿಮಾ ಅಂತ ಕೂಡ ಹೇಳ್ತಾರೆ. ಯಾರು ಶಿಷ್ಯರು ಗುರುವಿನ ಮೂಲಕ ಅಧ್ಯಯನ ಮಾಡಿರ್ತಾರೋ ಆ ಗುರುವಿನಲ್ಲಿ ಇವತ್ತೊಂದು ಗುರು ಶಿಷ್ಯ ಪರಂಪರೆಯಿಂದ ನಾವು ಸೇವೆ ಏನು ಕಲ್ತಿರ್ತೀವಿ ಅವರಿಗೆ ಒಂದು ನಾವು ಪ್ರಸ್ತುತಪಡಿಸಿದಂಥ ಒಳ್ಳೆಯ ದಿವಸ, ಸುದಿನ. ಇವತ್ತು ನಮ್ಮ ಪಾಂಡುರಂಗವರು ಈ ದೇವಸ್ಥಾನದಲ್ಲಿ, ಸಾಯಿಬಾಬಾ ದೇವಸ್ಥಾನದಲ್ಲಿ ಒಳ್ಳೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಸಂಗೀತ ಮತ್ತು ಸತ್ಯನಾರಾಯಣ ಪೂಜಾ ಮತ್ತು ಪ್ರಸಾದ ವಿನಿಯೋಗ ಕೂಡ ನಡೀತದೆ. ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಸೊ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮ್ಮ ಧರ್ಮ ಯಾವಾಗೂ ಜಯವಾಗಲಿ, ಸನಾತನ ಧರ್ಮಕ್ಕೆ ಅಂತ ಹಾರೈಸ್ತೀವಿ. ಧನ್ಯವಾದಗಳು.
ಇಲ್ಲಿ ಸೇರಿದಂಥ ಸದ್ಭಕ್ತರಿಗೆಲ್ಲ ಸಪ್ತಕದ GS Hegde ಅಂತ ನಾನು ಒಂದು ಸವಿನಯ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಏನಂದರೆ, ಈ ಗುರುಪೂರ್ಣಿಮೆ ದಿವಸ ಒಂದು ವಿಶೇಷವಾದಂಥ ಒಂದು ಸಂದರ್ಭದಲ್ಲಿ ಈ ಅಕ್ಷಯ ಕ್ಷೇತ್ರ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರ ಕಾಚೋಳಿ ಬೆಂಗಳೂರಿನಲ್ಲಿ ಒಂದು ಸಂಗೀತ ಸೇವೆಯನ್ನು ನನ್ನ ಸಪ್ತಕ ಬೆಂಗಳೂರು ಮೂಲಕ ಸಂಸ್ಥೆಯ ಮೂಲಕ ಮಾಡುತ್ತಾ ಇದ್ದೀನಿ. ಅತ್ಯಂತ ಒಂಥರ ಖುಷಿನೂ ಆಗುತ್ತೆ. ಅದೇ ರೀತಿ ಇಂಥ ಒಂದು ಕ್ಷೇತ್ರದಲ್ಲಿ ಇದನ್ನೆಲ್ಲ ನಡೆಯುವಂಥ ಮಾಡಿದಂಥ ಇಲ್ಲಿಯ ವಿಶೇಷ ಒಂದು ವ್ಯಕ್ತಿಗಳಾದಂಥ ಪಾಂಡುರಂಗರಾಯರನ್ನು ನಾನು ಅತ್ಯಂತ ಹೃದಯಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೀನಿ. ಇಷ್ಟು ದೊಡ್ಡ ಕೆಲಸವನ್ನು ಅವರು ತಮ್ಮ ಒಂದು ದೈವಭಕ್ತಿಯಿಂದ, ಗುರುಭಕ್ತಿಯಿಂದ, ಸಮಾಜದ ಹಿತದೃಷ್ಟಿಯಿಂದ ಇದನ್ನೆಲ್ಲ ಮಾಡ್ತಾ ಇರೋದನ್ನು ನೋಡಿದರೆ ಈ ಕ್ಷೇತ್ರ ಮತ್ತು ಇದೆಲ್ಲ ಒಂದು ವಿಶೇಷವಾಗಿ ಮುಂದೆ ಬೆಳವಣಿಗೆ ಕಂಡು ಬಹಳ ಪ್ರಸಿದ್ಧಿ ಆಗಲಿ ಅಂತ ನಾನು ಭಗವಂತನಲ್ಲಿ ಮತ್ತು ನಾವೆಲ್ಲ ಆರಾಧಿಸುತ್ತಿರುವಂತಹ ಇವತ್ತು ಏನು ವ್ಯಾಸ ಪೂರ್ಣಿಮೆ ಅಂತಲೂ ಕರಿತೀವಿ ಇವತ್ತು, ಆ ವ್ಯಾಸ ಮಹರ್ಷಿಗಳಲ್ಲೂ ನಾನು ವಿನಯಪೂರ್ವಕವಾಗಿ ನನ್ನ ಪ್ರಾರ್ಥನೆಯನ್ನು ಸಲ್ಲಿಸ್ತೀನಿ. ಒಂದು ಸುಂದರವಾದಂಥ ಭಕ್ತಿಗೀತೆ ಭಾವ ಮತ್ತು ತತ್ವಪದ ದಾಸರ ಪದಗಳ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಸದ್ಭಕ್ತರು ಅದನ್ನು ಒಂದು ಕೇಳ್ತಾ ತಮ್ಮ ಒಂದು ಅದರಲ್ಲಪ್ಪ ಒಂದು ಖುಷಿಯಲ್ಲಿ ಒಂದು ಇದ್ದಾರೆ.
ಇಂದು ಗುರುಪೌರ್ಣಿಮೆ ಪ್ರಯುಕ್ತ ಎಲ್ಲೆಡೆ ಗುರುಗಳಿಗೆ ಮುಖ್ಯವಾಗಿ ಅವರ ಗುರು ಸೇವೆ, ಅವರ ನಾವು ವಿದ್ಯೆ ಕಲ್ತಿರ್ತೀವಿ ಮತ್ತು ಅವರಿಂದ ಆಶೀರ್ವಾದ ಪಡೆದಿರ್ತೀವಿ. ಆದ್ದರಿಂದ ಅವರ ನೆನಪಾರ್ಥಕ್ಕೆ ಅವರ ಸೇವೆಗೋಸ್ಕರ ಗುರುಪೌರ್ಣಿಮೆ ಅನ್ನೋದನ್ನ ಆಚರಣೆ ಮಾಡ್ತಾಯಿದ್ದೀವಿ. ಇಂದು ಈ ಕಾಚೋಹಳ್ಳಿ ಸಾಯಿಬ ಮಂದಿರ ಸುಮಾರು 10 ವರ್ಷಗಳಿಂದ ಅಂದರೆ ಸತತವಾಗಿ ಯಾವುದೇ ತೊಂದರೆ ತೊಡಕು ಇಲ್ಲದೆ ಇಲ್ಲಿ ಅಕ್ಕಪಕ್ಕದ ಗ್ರಾಮಸ್ಥರು ಮತ್ತು ಈ ಭಕ್ತಾದಿಗಳು ಸಹಕಾರದಿಂದ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿವೃದ್ಧಿ ಹೊಂದುತ್ತಾ ಇದೆ. ಮತ್ತು ಇವತ್ತಿನ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಕೂಡ ಸಾಂಗವಾಗಿ ಜರುಗ್ತಿದೆ. ಈಗ ಇವತ್ತು ಇನ್ನೇನು ಕೆಲವು ಸಮಯದಲ್ಲಿ ಸಂಜೆ ಕೂಡ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಇದ್ದು ಮತ್ತು ಉತ್ಸವ ಕಾರ್ಯಕ್ರಮ ಅಂದರೆ ಇಲ್ಲಿ ಗ್ರಾಮದ ಪಕ್ಕದಲ್ಲಿ ಕಾಚೋಹಳ್ಳಿ ಅಕ್ಕಪಕ್ಕದ ದೇವಸ್ಥಾನಗಳಿಗೆ ಭೇಟಿ ನೀಡಿ ಅಲ್ಲಿ ಭಗವಂತನನ್ನು ಸ್ಮರಿಸುತ್ತಾ ಅಲ್ಲಿಂದ ಮತ್ತೆ ದೇವಸ್ಥಾನಕ್ಕೆ ವಾಪಸ್ ಬರ್ತೀವಿ. ದೇವರು ಎಲ್ಲರಿಗೂ ಭಗವಂತ ಕರುಣಿಸಲಿ ಮತ್ತು ಇದೇ ರೀತಿ ಮುಂದೆ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕೆಂದು ಜನರಲ್ಲಿ ನಾನು ನಮ್ರತೆಯಿಂದ ವಿನಂತಿಸಿಕೊಳ್ಳುತ್ತೇನೆ. ಜೈ.